ಕರೆದ್ರಂತೆ ಒಬ್ಬನ್ನ, ಲೋ ರಾಮು ಬಾರೋ ಇಲ್ಲಿ. ಹೇಳಿ ಸರ್. ನೋಡಪ್ಪ, ಪರೀಕ್ಷೆ ಹತ್ರಕ್ಕೆ ಗೊತ್ತು, ಹೋಮ್ವರ್ಕ್ ಮಾಡ್ಕೊಂಡು ಬರ್ಬೇಕಣಪ್ಪ ನೀನು. ಆಯಿತು ಸರ್, ಬರ್ಕೊಳ್ಳೋ. ಪೆನ್ ತಗೊಂಡ ಬರ್ಕೊಳ್ಳೋಕೆ ಶುರು ಮಾಡ್ದೆ. ಹೇಳಿ ಸರ್. ಈಗೆಲ್ಲ ಇಂಗ್ಲೀಷು, ಕನ್ನಡ ಎಲ್ಲ ಬಿಟ್ಬಿಟ್ರು. This is my head. ಬರ್ಕೊಂಡೆ ಮೇಷ್ಟ್ರೇ ಅಂದ. ಏನಂತ ಬರ್ಕೊಂಡೆ? This is my head. ಹಂಗಂದ್ರೆ ಏನು ಸಾ? ಏ, ಅಷ್ಟು ಗೊತ್ತಾಗಲ್ಲ ನೀ. ಹಂಗಂದ್ರೆ ಇದು ನನ್ನ ತಲೆ, ಗೊತ್ತಾಯ್ತು ಬಿಡಿ ಸಾ ಅಂದ. ಮನಗೆ ಬಂದ, ಮೇಷ್ಟ್ರು ಹೇಳ್ಕೊಟ್ಟಿದ್ರಲ್ಲ ಹೋಮ್ವರ್ಕು, ಏನಂತ ನೋಡಿ, ಯಾಕಂದ್ರೆ ಇಂಗ್ಲೀಷ್ ಎಲ್ಲ ಬರ್ತದೆ ಕಣ್ರಿ ಇವ್ರಿಗೆ.
ಎಲ್ಲ ಭಾಷೆ ಗೊತ್ತಿರ್ತದೆ ಸರ್, ತೆಲುಗು, ತಮಿಳು.
ಇವನು ಹೋಮ್ವರ್ಕ್ ಮಾಡೋಕ್ಕೆ ಗಟ್ ಮಾಡ್ತಾವನು ಏನಂತ? ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ.
This is my head ಅಂತಲ್ವ ಹೇಳ್ಕೊಟ್ಟು?
ಹೇಳಿದ್ರು. ಆ ಕಡೆಯಲ್ಲಿ ಏನಂದ್ರು ಅವರು? ಇದು ನನ್ನ ತಲೆ ಅಂತ ಅಂದ್ರಲ್ಲ.
ಓ, ಮೇಷ್ಟ್ರು ಇದು ನನ್ನ ತಲೆ ಅಂತ ಕನ್ನಡದಲ್ಲಿ ಹೇಳಿದ್ರಲ್ಲ, ಅದು ಮೇಷ್ಟ್ರು ತಲೆ.
ಮೇಷ್ಟ್ರ ತಲೆ, ಮೇಷ್ಟ್ರ ತಲೆ ಗಟ್ ಮಾಡ್ತಾವ.
ಕರೆಕ್ಟ್ ಆಗಿದೆ.
ಅಪ್ಪನು ವಿದ್ಯಾವಂತ, ಅವನು ಯಾವುದೋ ಫ್ಯಾಕ್ಟ್ರಿಗೆ ಹೋಗ್ತಿದ್ದ. ಅವನು ಕೆಲಸ ಮುಗಿಸ್ಕೊಂಡು ಅವನು ಬಂದ, ಟಿಫನ್ ಕ್ಯಾರಿ ಹಿಡ್ಕೊಂಡು. ಏನೋ ನಮ್ಮ ಹುಡುಗ ಇಷ್ಟೊಂದು ಜನ ಗಟ್ ಮಾಡ್ತಾವನಲ್ಲ, ಏನು ಅದು? ಮೇಷ್ಟ್ರ ತಲೆ, ಮೇಷ್ಟ್ರ ತಲೆ. ಏ ಏ, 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 ಯೋಗ್ಯಂತಂದು ಹೋಮ್ವರ್ಕ್ ಕಣಪ್ಪ ಇದು. ಹಂಗಲ್ಲ ಕಣ, ಏನ್ ಬರ್ಕೊಟ್ಟವ್ರು ಅಲ್ಲಿ? ಓದಪ್ಪ ನೀನೇನೆ. This is my head. ದಡ್ಡ ದಡ್ಡ ಕಣೋ ನೀನು. ಹಂಗಂದ್ರೆ ಏನ್ ಗೊತ್ತಾ? ಹೇಳಪ್ಪ. ಇದು ನನ್ನ ತಲೆ ಅಂದ. ಗೊತ್ತಾಯ್ತು ಬಿಡಪ್ಪ ಅಂತ ಅಪ್ಪ ಹೇಳ್ಬಿಟ್ಟು ಆ ಕಡೆಗೆ ಹೋದ. ಇವನು ಈ ಕಡೆಗೆ ಶುರು ಮಾಡ್ಕೊಂಡ. ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ. ಇದು ಹಂಗೇನೆ, ಕತೆನ ಯಾರಿಗೆ ಯಾರು ಹೇಳಿದ್ರು ಅನ್ನೋದು ಅರ್ಥ ಮಾಡ್ಕೊಳ್ದೇ ಇದ್ರೆ ಅಪ್ಪನ ತಲೆನೂ ಆಯ್ತದೆ, ಬತ್ತ ಬತ್ತ ಅವನ ತಲೆಗೂ ಬರ್ತದೆ.